ದೈವದ ಮುಂದ ಹೇಳತ್ತೇವ್ರಿ ನುಡಿಯ ತಪ್ಪನಾದರು ನಮಗ ಏಳಾರೆ ತಿಳಿಯ ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ. ವೈರಿ ಮ್ಯಾಲಿನ ಮುಂದ ಧೈರ್ಯ ನೀಡಿ ನಮಗ, ಸಬದಾಗ ಮಾಡಪ್ಪ ಸಹಾಯ.
ಕುಂತ ದೈವದ ಮುಂದ ಹೇಳತ್ಯಾವ್ರಿ ನುಡಿಯ.
ನಮಗ
ಹೇಳಾರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ.
ನನಗ ಸಬದಾಗ ಮಾಡಪ್ಪ ಸಹಾಯ.
ಕೂತ ದೈವದ ಮುಂದ, ಕುಂತ ದೈವದ ಮುಂದ ಹೇಳ್ತೇವ್ರೆ ನೋಡಿಯ. ತಪ್ಪನಾದರ ನಮಗ
ತಿಳಿಯ.
ಸಣ್ಣ ಮಗಳಿಗೆ ಕೊಡುವ ಕೋಗಿಲ
ಧ್ವನಿಯ.
ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ. ಮ್ಯಾಲಿನ ಮುಂದ ಧೈರ್ಯ ನೀಡಿ
ನಮಗ.
ಸಬದಾಗ ಮಾಡಪ್ಪ ಸಹಾಯ.
ಕೋತ ದೈವದ ಮುಂದ ಹೇಳತ್ತೇವ್ರೆ ನೋಡಿ.
ತಪ್ಪನಾದರ ನಮಗ
ಹೇಳಾರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ. ಸಣ್ಣ ಮಗನಿಗೆ ಕೊಡುವ ಕೋಗಿಲ ಧ್ವನಿಯ.
ಕೈಲಾಸಗಿರಿಯಾಗ, ಕೈಲಾಸಗಿರಿಯಾಗ ನೋಡದ ಹೂವಿನ ತುರುಡಿ ಕೈಯಾಗ ಹಿಡದಾದ ಬಿಗಿಯ ಮೆಲ್ಲಕ್ಕ ಹಾಕ್ಯಾನ ಮುಂದಿನ
ಪಾಯ.
ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ. ತಾಯಿಯ ವಾಕ್ಯ ಅದು ಬಾಳ ಮುಖ್ಯ ಎಂದು ಮಾಡಿ ನಡೆದನು ಮಾಯ.
ದೈವದ ಮುಂದ
ಏ
ನನ್ನ ಮಗಳಿಗೆ ಪಡುವ ಕೋಗಿಲ ದಾನಿಯ, ನನ್ನ ಮಗನಿಗೆ ಪಡುವ ಕೋಗಿಲ ದಾನಿಯ.
ಕೈಲಾಸಗಿರಿಯಾಗ ಕೈಲಾಸಗಿರಿಯಾಗ ತೋಡದಾನ ಒಡೆಯ ಹೂವಿನ ತುರುಡಿ ಕೈಯಾಗ ಹಿಡದಾನ ಬೀರಿಯ ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ, ಮೆಲ್ಲಕ್ಕ ಹಾಕ್ಯಾನ ಮುಂದಿನ ಪಾಯ. ಏ ತಾಯಿಯ ವಾಕ್ಯ ಅದು ಬಹಳ ಮುಖ್ಯ ಎಂದು ಮಾಡಿ ನಡೆದನು ಮಾಯ.
ದೈವದ ಮುಂದ, ಮುಂದ ದೈವದ ಮುಂದ, ಏ ದೇವ್ರೇ ನೋಡಿಯ, ಏ.
ತಪ್ಪನಾದರೂ ನಮಗ ಹೇಳಾರೆ ತಿಳಿಯ.
ನನ್ನ ಮಗಳಿಗೆ ಪಡುವ ಕೋಗಿಲ ಧ್ವನಿಯ, ನನ್ನ ಮಗನಿಗೆ ಪಡುವ ಹೋಗಿಲ್ಲ ಧ್ವನಿಯ.
ಹೂವ ಹಾರದು ಅಲ್ಲಿ, ಹೂವ ಹಾರದು ಅಲ್ಲಿ ಮೊಗದನ ಕೈಯ. ಸಮಯಕ್ಕ ಸರಿಯಾಗಿ ಮಾಡ್ಯಾನ ಶಾಯ. ಹೂವ ಏರ್ಸಿ ಬಾಗಿಸಿ ನಿಂತಾನ
ತಲಿಯ.
ಹೂವ ಏರ್ಸಿ ಬಾಗಿಸಿ ನಿಂತಾನೋ
ತಲಿಯ.
ಮಗನ ಭಕ್ತಿ ನೋಡಿ ಪಾರ್ವತ ದೇವಿ ಮನದಾಗಂದಳ ಜಯ.
ದೈವದ ಮುಂದ ಏ ದೇವ್ರೇ ನೋಡಿ
ಏಲರಿ ತಿಳಿಯ.
ನನ್ನ ಮಗಳಿಗೆ ಪಡುವ ಕೋಗಿಲ ಧ್ವನಿಯ, ನಿನ್ನ ಮಗಳಿಗೆ ಪಡುವ ಕೋಗಿಲ ಧ್ವನಿಯ.
ಮಗನ ಭಕ್ತಿ ನೋಡಿ ಕರಗಿದ್ದ ಹೃದಯ, ಏನ ಬೇಡತಿದ್ದಿ ಬೇಡಿರುವಯ್ಯ. ಕಾಡು ತಾಯಿ ಕಡಿತನ ಇರಲಿ ಅಂದ
ವಾಡಿಯ.
ಕಾಡು ತಾಯಿ ಕಡಿತನ ಇರಲಿ ಅಂದ ವಾಡಿಯ. ಗುರುವಿನ ಕರ್ಕೊಂಡು ಮರತ್ಯಾಕ ಬಂದು ಹೇಳದ ಮುಮ್ಮೆಟ್ಟಿಗಿರಿಯ.
ದೈವದ ಮುಂದ ಏ ದೇವ್ರೇ ನೋಡಿ ಹೇಳಾರೆ ತಿಳಿಯ, ಹೇಳಾರೆ ತಿಳಿಯ. ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ, ಸಣ್ಣ ಮಗಳಿಗೆ ಕೊಡುವ ಕೋಗಿಲ ಧ್ವನಿಯ.
ಮಗನ ಭಕ್ತಿ ನೋಡಿ ಕರಗಿ ತರುದಯ, ಬೇಡ ಬೇಡತ್ತಿದ್ದೆ ಬೇಡಿದ್ದು ವಯ್ಯ. ಕಾಡು ತಾಯಿ ಕಡಿತನ ಇರ್ಲಿ ಅಂದ ವಾಡಿಯ, ಕಾಡು ತಾಯಿ ಕಡಿತನ ಇರ್ಲಿ ಅಂದ ವಾಡಿಯ. ಏ ಗುರುವಿನ ಕರ್ಕೊಂಡು ಮರತ್ಯಾಕ ಬಂದು ಹೇಳದ ಮುಮ್ಮೆಟ್ಟಿಗಿರಿಯ.
ದೈವದ ಮುಂದ ಹೇಳ್ತವ್ರೆ ನೋಡಿ, ತಪ್ಪದರ ನಮ್ಗ ಹೇಳಾರೆ ತಿಳಿಯ.
ಏಳರ ತಿಳಿಯ.
ನನ್ನ ಮಗಳಿಗೆ ಕೊಡುವ ಹೋದೆ ಲವಾನಿಯ, ನನ್ನ ಮಗಳಿಗೆ ಕೊಡುವ ಹೋದೆ ಲವಾನಿಯ.
ಏ ನಡಹಟ್ಟಿ ಊರಾಗ, ನಡಹಟ್ಟಿ ಊರಾಗ ಗೌಡ ನಾಗರಾಯ. ಏ ಅಮ್ಮಾಗಿ ಬಂದರ ತೋರಲಿಲ್ಲ ತಾಯ, ತೋರಲಿಲ್ಲ ತಾಯ, ತೋರಲಿಲ್ಲ ತಾಯ. ಸೊಕ್ಕಿನ ಗೌಡಗೆ ತೊಶಿರಿಯ, ಸೊಕ್ಕಿನ ಗೌಡಗೆ ತೊಶಿರಿಯ. ಏ ಸಿರಿಯ ಒಳಗ ಹರಿಯ ಬಂದರು ಮುಗದು ಬರ್ಲಿಲ್ಲ ಕೈಯ.
ದೈವದ ಮುಂದ ಹೇಳ್ತವ್ರೆ ನೋಡಿ, ತಪ್ಪದರ ನಮ್ಗ ಹೇಳಾರೆ ತಿಳಿಯ, ಹೇಳಾರೆ ತಿಳಿಯ. ನನ್ನ ಮಗಳೇ ಕೊಡುವ ಹೋದೆ ಲವಾನಿಯ, ನನ್ನ ಮಗಳೇ ಕೊಡುವ ಹೋದೆ ಲವಾನಿಯ.
ಏ ಶೆಟ್ಟಿನ ಸಿದ್ಧರು ಬೆಂಕಿ ಕಿಡಿಯ ಬೇರೆ ಮಾಯಿ ಒಕ್ಕಳ ಗೌಡರ ಮನೆಯ. ಯಾರಿಗೆ ತಿಳಿದಲ್ಲ ಸಿದ್ಧರ ನೆಲೆಯ, ಯಾರಿಗೆ ತಿಳಿದಲ್ಲ ಸಿದ್ಧರ ನೆಲೆಯ. ಏ ನಾಗರಾಯ ಗೌಡ ಚೊಕ್ಕೇಶಿ ಅಂತನ ಎಂತದ ಬರದ ವಿಧಿಯ.
ದೈವದ ಮುಂದ ಹೇಳ್ತವ್ರೆ ನೋಡಿ, ತಪ್ಪದರ ನಮ್ಗ ಹೇಳಾರೆ ತಿಳಿಯ, ಹೇಳಾರೆ ತಿಳಿಯ. ನನ್ನ ಮಗಳೇ ಕೊಡುವ ಹೋದೆ ಲವಾನಿಯ, ನನ್ನ ಮಗಳೇ ಕೊಡುವ ಹೋದೆ ಲವಾನಿಯ.
ವೈರಿ ಬಯಣವನ ಧೈರ್ಯ ನೀಡಿದಂಗ ಸದಾ ಸಹಾಯ.
ಸದರ ಗೆರೆಗೆ ಬಂದು ನಿಂತಾನ ಸನಿಯ, ಬೇಬಿ ಪತಿ ಮಾಲಿ ಬೆಚ್ಚಾಳ ಜಡಿಯ,
ಬೆಚ್ಚಳ ಜಡಿಯ, ಬೆಚ್ಚಳ ಜಡಿಯ, ಬೆಚ್ಚಳ ಜಡಿಯ.
ಹೆಂಗ ಬಿಚ್ಚಾಳ?
ಹೆಂಗೆವಾ? ಹಲೋ.
ಅದಕ್ಕೊಂದು ಮಾತ ಹೆಂಗ ಹೇಳ್ದದಲ್ಲ ಪರಸು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಅವರು ಒಂದು ಮಾತಿನೊಳಗೊಂದು ಮಾತ ಹಿಂಗ ಹೇಳಿದ್ರ ತಮ್ಮ,
ಹಲೋ, ಹೆಂಗ ಹೇಳೋದವ? ಅದು ಏನ್ ಹೇಳ್ತಾರಪ್ಪ ಮಾತ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲರ ವಜ್ಜಿನಂತೆ ಸರ್ವಜ್ಞ ಅಂದ್ರು ಸರ್ವಜ್ಞ ಮೂರ್ತಿ.
ಆಹಾ, ಸವಿದಂತೆ ಹೌದೌದು, ಇದೇ ಮಾತ ಯಾಕೆ ಕೇಳ್ಯಾರ ಹಿಂಗಂದ್ರೆ ಏನು?
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ ತಮ್ಮ?
ಆ ಆಹಾ,
ನಾವು ನೀವೆಲ್ಲಾರು ಮಾನವರಾಗಿ ಹುಟ್ಟಿ ಬಂದ ಬಳಕ
ಹುಟ್ಟಿ ಬಂದ ಬಳಕ
ಎಂಥವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ತಿಳ್ಕೊಬೇಕಾಗ್ಯದ.
ದಾರು ಕುಡಿಯೋರ್ದು, ಇಸ್ಪಟಾಡೋರ್ದು, ಮಡ್ಕಾಡೋರ್ದು,
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರುದ್ದಾರಕ್ಕ ಹೊಲ ಹೊಲಿ ಉಳಿತಾರ, ಹೆಂಡ್ರ ಜಲ್ದಿ ಮಾಡ್ತಕ್ಕಂತಾರೆ, ಹೆಂಡ್ರ ಕೊಳ ತಾಳಿ ಉಳಿತಾವು.
ನೀ ಇದ್ರಾಗ ತಪ್ಪು ತಿಳ್ಕೊಂಡಿದಿ.
ಹೆಂಗೆವ ಅದು?
ನೋಡೊಂದು ಮಾತು ಹೇಳ್ದದ,
ಹ್ಮ್,
ಒಳ್ಳೆಯವರ ಸಂಘ ಮಾಡಿದೇವಂದ್ರ ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವ, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಏನಾಗ್ತದೇವ? ಹೌದ್ ಹೌದು,
ಸಮಾಜದಾಗ ಒಳ್ಳೆ ವ್ಯಕ್ತಿಗೆ ಬಳಲಕ್ ಒಂದು ಅನುಕೂಲ ಆಗ್ತದ.
ಆಗ್ತದವ, ಆಗ್ತದ.
ಸರ್ ಕೆಟ್ಟವರ ಸಂಘ ನಾವು ಮಾಡಿದೇವಂದ್ರ
ಏನಾಗ್ತದ?
ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಸಿಗಂಗಿಲ್ಲ, ಸಿಗಂಗಿಲ್ಲ.
ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗಕ್ಕದ ಜ್ಞಾನಿ ಸಾರಿ ಸಾರಿ ಮಾತು ಹೇಳ್ಯಾನ.
ಅಕ್ಕೋರ, ದಾರು ಏನು ಕಡಿಟಲ್ಲಕತ್ತೀರ ನೀವು?
ಆ ಮತ್ತೇನು ದಾರು ಏನೋ ಬಹಳ ಶ್ರೇಷ್ಠ ಅಂದೇನು?
ದಾರದ ಬಗ್ಗೆ ತಾಳಿ ಕೊಟ್ರಿ ರಾಜು ಕಾಕ ಒಂದು ಮಾತು ಹೇಳ, ಏನ್ ಗೊತ್ತದಲ್ಲ ನಿಮಗ?
ಏನಂತ?
ದಾರು ಕುಡ್ದವ್ ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ ಪಾರ್ವತಿ ಮಕ್ಕಳು, ವಿಸ್ಕಿ ಕುಡ್ದವ್ ವಿಷ್ಣು ಮಕ್ಕಳು.
ಆ
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯವ್ರೆಲ್ಲ ದೇವರು ಮಕ್ಕಳು.
ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ಒಟ್ಟಾರೆ ದೇವ್ರ ಮಕ್ಕಳಿವ,
ಮತ್ ನಮ್ಮ ತಾಳಬಡಿ ಹುಡುಗರು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹುಸುಳು ಮಕ್ಕಳಿವ ಇವು.
ಹೆಂಗ
ಕುಡಿಬೇಕ್ರಿ ಅಕ್ಕೋರ, ದಾರು ಕುಡಿಬೇಕು.
ಒಟ್ಟ ದಾರು ಕುಡಿಬೇಕು?
ಜೀವನದಾಗ ಯಾರದ ಕುಡಿದು ತಿಂದು ಎಂಜಾಯ್ ಮಾಡಿ ಸತ್ ತಗೋದದ.
ಪರ್ಸು, ನಮ್ಮ ಕೈಲಿ ರೊಕ್ಕ ಖರ್ಚು ಮಾಡಿ ದಾರು ಕುಡಿದ್ರೊಳಗೆ ಇದ್ರಾಗ ಏನ ಲಾಭ ಅದ?
ಹ್ಮ್, ಅಕ್ಕೋರ, ದಾರು ಕುಡಿದ್ರ ನುಕ್ಸಾನ್ ಇಲ್ರಿ, ಮೂರ್ ಲಾಭ ಅದಾವ, ಅವು ನಿಮಗ್ ಗೊತ್ತಿಲ್ಲ.
ಹ, ಮೂರ್ ಲಾಭ ಅದ.
ಲಾಭ ಅದಾವು, ಕೇಳಲ್ಲ ಹೇಳ್ತೀನಿ.
ಯಾವ್ಯಾವು? ಹ,
ದಾರು ಕುಡ್ದ ಹೊಟ್ಟೆ ನಾಯಿ ಕಡಿಯಂಗಿಲ್ಲ.
ಇದು ಒಂದನೇ ಲಾಭ,
ದಾರು ಕುಡ್ದವ್ರ ಮನಿ ಯಾವಾಗೂ ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ.
ಹೊಟ್ಟೆ ದಾರು ಕುಡ್ದ ಹೊಟ್ಟೆ ಜಡ್ಡೆ ಬರಂಗಿಲ್ಲ.
ಶಬಾಷ್, ಮೂರ್ ಲಾಭ ಅದ.
ಹೌದು, ಏನಾಯ್ತಿವ?
ಪರ್ಸು, ನೀ ವಯಸ್ಸಿನಾಗ ಬಹಳ ಸಣ್ಣವದಿ, ಅದ್ರೊಳಗ ಬಹಳ ನಿನಗ ವಿದ್ಯೆ ಆಗ್ಯದ.
ತೂಕದಾಗ ಬಾಳ ಹಗರ ಹೋದನ ಕರೆ.
ನೀ ಏನ್ ಹೇಳಿದಿ? ದಾರು ಕುಡ್ದವ್ಗ ನಾಯಿ ಕಡೆಯಲ್ಲ ಒಂದೇ ಲಾಭ ಹೆಂಗದ ದೈವಕ್ಕೆ ಬಿಡಿಸಿ ಹೇಳು.
ಕೇಳ್ರಲ್ಲ, ನಾ ಹೇಳ್ತೀನಿ.
ಹೇಳು.
90 ಮೇಲೆ 90, 90 ಮೇಲೆ 90 ಸುದ್ದ ಎರಡೂವರೆ ಕೊಂಡ್ರ ಆಗ್ಲಿವ.
ಹಾ.
ನಾಯಿಕಿಂತ ನಾಯಿ ಆಗಿರ್ತಾನೆ. ಅಕ್ಕಾಡಿಯೋ ಮಿಕ್ಕಾಡಿ, ಅಕ್ಕಾಡಿಯೋ ಮಿಕ್ಕಾಡಿ. ನಾಯಿ ಮ್ಯಾಲ ಬಿದ್ದ ತಂಜಿ ಮಣಿ ಹೋಗದೇವ. ಇವಾಗ ಎಲ್ಲಿ ಕಡಿತದ ನಾಯಿ?
ಇದು ಒಂದನೇ ಲಾಭ.
ಒಂದೇ ಲಾಭ.
ಮತ್ತಿನ್ ಎರಡನೇ ಲಾಭ ಮನೆ ತುಡುಗಾಗಂಗಿಲ್ಲ, ಅದು ಹೆಂಗ ಲಾಭ?
ಇದ್ದಿದ್ದ ಬಜ್ಜಿ ಎಲ್ಲ ಜ್ವಾಡ ತರ್ದೇವ. ನಮ್ಮನೆ ಮಾತಾಡ್ತೇವೆ ಒತ್ತಿಗಿದು.
ಹಾ.
ದಾರದ ಅಂಗಡಿಯಾಗ ಸಂಸಾರ ಮಾಡುದು, ಅಲ್ಲೇ ಬಿದ್ದು ಉಳಿಯಾಡುದು, ಮನ್ಯಾಗ ಏನ್ರ ತುಡುಗ್ ಮಾಡ್ಲಾಕ.
ಇದು ಎರಡನೇ ಲಾಭ.
ಎರಡನೇ ಲಾಭ.
ಇನ್ನ ದಾರು ಕುಡ್ದಾಗ ಜಡ್ಡು ಬರಂಗಿಲ್ಲ, ಇದು ಮೂರನೇ ಲಾಭ ಹೆಂಗ?
ಅಕ್ಕೋರ.
ಹಾ.
ದಾರು ಕುಡಿದು ಕುಡಿದು ಒಳಗೆ ಜೊಡ್ಡ ಎಲ್ಲ ಪಿಂಡ್ರಾಗಿರ್ತಾವ ಇವು.
ಮತ್ತೇನ್ ಮಾಡೋದು?
ಜಡ್ಡಿ ಬರಂಗಿಲ್ಲ.
ಹಾ.
ಒತ್ತಾಡಿ ಹೊಲಿಗೆ ಹಚ್ಚದ ಹೊಡ್ಲೆ ಜಾತನಂಗ ಪಕ್ಕನಂಗ ಸ್ವಲ್ಪ ಹಿಂದಿನ ಜನ ದುರ್ಗ ಮರ್ಗಾರ ಮನೆ ಹುಟ್ಟಿದೆ ನೀ.
ಹೇ. ಎಷ್ಟು ಲಾಭ ಅದ?
ಇಟ್ಟು ಲಾಭದ ಕುಡಿತೀರಿ ಕುಡ್ರಿ, ಕುಡ್ಲಿಕ್ಕೆ ಬಿಡ್ರಿ.
ಹಾ.
ನಾಳೆ ಬಿಜಾಪುರದ ನಿಮ್ಗೂ ನೈಟಿ ಕುಡ್ಸ್ಕೊಂಡು ಹೋಗ್ತೀನಿ.
ಕೈ ನಮ್ ಕಡೆ ಯಾಕೆ ಬರ್ಲಕತ್ತು?
ಕುಡ್ಕಕ್ಕೆ ಯಾಕಡೆ ಹೋಕ್ಕವ್ ಏನು ಗೊತ್ತೇವ?
ನೋಡು, ಒಂದು ಮಾತು ಹೇಳೋದದ.
ಆ. ಏನವ ಅದು?
ದಾರು ಕುಡಿಬಾರ್ದ ಸರ್, ಕುಡಿದ್ರಿ ಅಂದ್ರ ಹೆಣ್ಮಕ್ಳ್ಯಾರು ಗಂಡ್ಮಕ್ಳ್ಯಾರು ಗೊತ್ತಾಗಂಗಿಲ್ಲ.
ಹಾ. ಅಕ್ಕೋರ್ ನೀವು ಹೆಣ್ಮಕ್ಳೇ ಸುತ್ತದಿರ ಅಂತ ಹೇಳಿದ್ರೆ ನೀವ.
ಮತ್ತ?
ಕೊರೋನಾ ಟೈಮ್ ಒಬ್ರು ತುಡುಗಿದ್ರೆ ಒಬ್ರು ಕುಡಿದ್ರಿವ.
ಏ, ಹಂಗ ಮಾತಾಡೋದು ಅದು ವಿಷಯ ಬ್ಯಾರೆ ಅದ.
ಹೆಚ್ಚಿ. ಹೌದೌದು.
ಇರ್ಲಿ.
ಹಾ.
ಯಾಕಪ್ಪ ಅಂದ್ರ ರಾಶಿ ಒಂದ ತಾಸು ಮಾಡ್ಲಿ, 5 ನಿಮಿಷ ಮಾಡ್ಲಿ, ರಾಶಿ ಸ್ವಚ್ಛ ಆಗ್ಬೇಕಷ್ಟೇ ಅದು.
ಹಾ. ಹಸನ ಆಗ್ಬೇಕಾಗ್ಯದ ಹಸನ.
ಹೌದಿಲ್ಲ?
ಹೌದು.
ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದರು ಗುರುಜಿ ಅವರಲ್ಲ,
ಗುರುಜಿ ಅವರು. ಹ್ಞೂ, ನಿಮ್ಮ ತಮ್ಮಾರಿ.
ಅವರು ತಮ್ಮ ಆಗ್ಬೇಕು, ನನ್ನ ಗುರು ಅಲ್ಲ ಅವರು.
ಆದ್ರೂ ದಾಡ್ಸಿ ಅದಾರಿ ಅವ್ರು.
ಆಕ್ಚುಲಿ ಹೇಳ್ಬೇಕಂದ್ರ ಅವನ ಗುರುನೇ ನಾ ಆಗ್ಬೇಕು.
ಹಾ.
ಯಾಕ ಅಕ್ಕ ನಾನ, ಅವ ನನಗ ತಮ್ಮ.
ಹೌದಲ್ಲ, ಹೌದು. ಅಂದ್ರ ಅವ್ರು ತೂಕದಾಗ ಹೆಚ್ಚದಾರೆ ಅಟ ಹೇಳಿದ್ರಿ.
ಯಾಕಂದ್ರ ಅದು ಹಾಲ ಹಣ್ಣು ತಿಂದು ಬೆಳೆಸ್ಯಾರ ಗಂಡಸ ಮಗ.
ಗಂಡ ಮಗ ಅದ. ನಿಂದ ಏನ್ ಕಾಕ ಹೇಳ?
ಈಗ ಹೆಸರು ಹೇಳೋದನ್ನ ಪ್ರಶ್ನೆ ಮಾಡೋದು.
ಹೇಳ, ನಿಂದ ಏನ್ ಪ್ರಶ್ನೆ ಹೇಳಪ್ಪ. ಹ, ಒಟ್ಟಿ ಏನ್ ಮಾಡ್ಬೇಕ? ನಾವ್ ಏನ್ ಮಾಡ್ಬೇಕಕ್ಕ? ಒಟ್ಟಿ ಹೇಳಬೇಡ ಅಂದಿ ಕಾಕ, ಏನಾರ.
ನೀ ಮಾತು ನಿಂದ್ರಿಸ್ ರೊಕ್ಕ ಆಗಕತ್ತಿಲ್ಲ, ನಿಲ್ ಜಡ ಅದು.
ಹ್ಞೂ ಕಾಕ.
ನೀ ಕಡೆ ಬಾ, ಈ ಕಡೆ.
ಒದ್ದಿ ಪರ್ಸನಲ್ ಒದ್ದಿಯಪ್ಪ.
ಇರ್ಲಿ. ಯಾಕಂದ್ರ ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಿದ್ರು ಎಲ್ಲಾ ದೈವಕ್ಕೆ ನಗಸಿ, ಯಾಕಪ್ಪ ಅಂದ್ರ ಸಾಧು ಕೋಕಿಲದನ್ರಿ ಬುಡುಕೊಬ್ಬ.
ಹಾ. ಅದಾನವ ಅದಾನ.
ಆ ಸಾಧು ಕೋಕಿಲ ಕಾಮಿಡಿ ಮಾಡೋ ನಮ್ಮ ಸಂತಿಯವ್ರು ಬಸವಣ್ಣವ್ರು ಅದಾರ.
ಅವ್ರೊಟ್ಟ ಹೊರಗೆ ಹೋಗಕ ಇವಾಗ.
ಇರ್ಲಿ. ಯಾಕೆ ಅಂದ್ರೆ ನಾವು ನಗಸುವಂತ ಯಾಕ ಅವರು ನಗಸೋರ್ ಅದಾರ, ವಿಷಯದಾಗ ಮಾತಾಡೋರು ಅಟ್ಟೆ ನಾವು.
ಹೌದು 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 ಹೌದು.
ಹೌದಿಲ್ಲ?
ಹೌದು.
ಆ ನಗಸೋರ್ ನಾವಲ್ಲ.
ಅನ್ನಾರ ಹೆಸರು ಬರ್ಕೋರಿ, ಅಣ್ಣ ಹೆಸರು ಬರ್ಕೋರಿ.
ಅವ್ರು ಬರ್ತಾರೆ ಈ ಕಡೆ ಲಕ್ಷ ಕೊಟ್ಟು ಅವ್ರದ್ದು ಆ ಕಡೆ ನಡೀತ ತಗದ.
ಹೌದ್.
ಅವರು ಮಾಸ್ತರ್ಗಳ ವಿಷಯ ಮಾತಾಡೋರು, ಮುತ್ತು ರಕ್ಷಕರು ನಗ್ಸೋರು ಅವ್ರು ಮೇಡಮ್ ಅವರು.
ಅದಾರು ಅದಾರು.
ಯಾಕಂದ್ರೆ ಬಾಳ ಅವ್ರ ಆರ್ಕೆಸ್ಟ್ರಾದೊಳಗ ಆ ಕಡೆ ಈ ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಅಡ್ಡಾಡಿ ಆ ಒಂದ್ ಸ್ವಲ್ಪ ಯಾಕಂದ್ರ ಸರಿಗಮಪಕ್ಕ ಹೋಗ್ಯಾರ.
ಏ ಹೋಗಿ ಬಂದಾರವ.
ಆ ಆರ್ಕೆಸ್ಟ್ರಾ ಅದರ ಕಡೆ ಡೊಳ್ಳಿನ ಪದನ ಎಲ್ಲಾ ಕಲಾವಂತರು ಎಲ್ಲಾ ಕಲಾನು ನಮ್ಮ ಮುತ್ತು ರಕ್ಷತ ಮೇಡಮ್ ಅವ್ರ ಕಡೆ ಅದ.
ಮೇಲಾಗಿ ಶಿಕ್ಷಕರು ಅದಾರ.
ಶಿಕ್ಷಕರು ಯಾಕಂದ್ರ ಮತ್ತ ಸಾಲಿ ಮಕ್ಕಳಿಗೆ ಆ ಮಕ್ಕಳಿಗೆ ಸಾಲಿ ಹೇಳಕ್ ಹೋಗ್ತಾರ, ಆ ವಿದ್ಯಾಭ್ಯಾಸ ಕಲ್ಸಕ್ ಹೋಗ್ತಾರ.
ಹೌದ್ ಹೌದು.
ಎಲ್ಲಾ ವಿದ್ಯೆ ಯಾಕಪ್ಪ ಅಂದ್ರ ನಮಕ್ಕಿಂತ ಒಂದು ಸ್ವಲ್ಪ ಕಲಾ ಹೆಚ್ಚದ ಅವ್ರ ಕಡೆ.
ಯವ್ವ ಆದ್ರೂ ಒಂದ್ ಕೈ ಹೆಚ್ಚ ಅದಾರವ ಅವರು.
ಹೌದಿಲ್ಲ?
ಹೌದ್.
ಅವ್ರ ಹೆಚ್ಚದರ.
ಹಾ.
ಆ ತಮ್ಮ ನನಕಿಂತ ಹೆಚ್ಚಾಗಲ್ಲ.
ಏ ನಿಮ್ ತಮ್ಮ ತೂಕದಾಗ ಹೆಚ್ಚಟ್ಟೆ ಅವ.
ಆ ಹೆಚ್ಚ ಅಟ್ಟೆ ಹೆಚ್ಚದರ.
ಹೌದ್.
ಇರ್ಲಿ, ಮತ್ತೆ ಮುಂದೆ ಮಾತಾಡೋದ.
ಹೌದು ಹೌದು.
ಒಂದ್ ನೋಡಿ ಸಣ್ಣ ಕೇಳು, ಮತ್ತೆ ಮುಂದೆ ನೋಡು.
ಹೌದ್.
ಸದರಗಿರಿಗೆ ಬಂದು ನಿಂತನ ಸನಿಯ, ಬೀಬಿ ಪತಿಮಾಲಿ ಬೆಚ್ಚಾಳ ಜಡಿಯ,
ಬೆಚ್ಚಳ ಜಡೆಯ ಬೆಚ್ಚಳ ಜಡೆಯ.
ತಿಳಿಸಿ ಹೇಳಾಳ ಗೌಡಗ ನೋಡಿಯ, ತಿಳಿಸಿ ಹೇಳಾಳ ಗೌಡಗ ನೋಡಿಯ. ಏ ನುಡಿಯ ಕೇಳಿ ಗೌಡ ಗಡಬಡಿಸಿ ಬಂದು ಗುರುವಿಗೆ ಮಾಡ್ಯಾನ ಮುಯ್ಯ.
ದೈವದ ಮುಂದ ಏತವ್ರೆ ನಡೆಯ ಹೇಳರು ತಿಳಿಯ ಹೇಳರು ತಿಳಿಯ. ಸಣ್ಣ ಮಳೆ ಕೊಡೋ ಕೊಗೆ ಲಬದಿಯ, ಸಣ್ಣ ಮಳೆ ಕೊಡೋ ಕೊಗೆ ಲಬದಿ. ವೈರಿ ಬೇರೆ ನಮಗ ಧೈರ್ಯ ನೀಡಿ ನನಗ ನಮಗ ಮಾಡಪ್ಪ ಸಹಾಯ.
ಏ ಹರಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಬತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗ ಸಯ್ಯ.
ದೈವದ ಮುಂದ ಏತವ್ರೆ ನಡೆಯ ಹೇಳರು ತಿಳಿಯ ಹೇಳರು ತಿಳಿಯ. ಸಣ್ಣ ಮಳೆ ಕೊಡೋ ಕೊಗೆ ಲಬದಿಯ, ಸಣ್ಣ ಮಳೆ ಕೊಡೋ ಕೊಗೆ ಲಬದಿಯ. ವೈರಿ ಬೇರೆ ನಮಗ ಧೈರ್ಯ ನೀಡಿ ನನಗ ನಮಗ ಮಾಡಪ್ಪ ಸಹಾಯ.
ಏ ಹರಗೇರಿ ಊರಾಗ ಗುರುವಿನ ಗುಡಿಯ, ಗುಡಿಯ ಮ್ಯಾಲ ನೋಡ ಬತ್ತಿನ ತೆನೆಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಏ ಕವಿಯ ಕೇಳಿ ಬಂದು ಸಬದಾಗ ಗುರುವ ಹಾಕಿ ಹೋಗೋ ಸಯ್ಯ.
ದೈವದ ಮುಂದ ಏತವ್ರೆ ನಡೆಯ ಹೇಳರು ತಿಳಿಯ ಹೇಳರು ತಿಳಿಯ. ಸಣ್ಣ ಮಳೆ ಕೊಡೋ ಕೊಗೆ ಲಬ.